ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾವಂತೂ ವರಲಕ್ಷ್ಮಿ ಹಬ್ಬ ಮುಗ್ದಿದೆ. ಹಾಗೆ ವರಲಕ್ಷ್ಮಿ ಹಬ್ಬ ಮುಗ್ದಿದ್ದು ಮಾರನೇ ದಿನವೇ ನಾಗಪ್ಪರಿಗೆ ಹಾಲು ಹಾಕ್ತೀವಿ. ಅಮ್ಮ ಮೊದಲಿಂದ ಹಾಗೆ ಮಾಡ್ಕೊಂಬರ್ತಿದ್ಲು. ಹಾಗಾಗಿ ನಾವು ಹಬ್ಬ ಮುಗೀತು, ಮುಂಜಾನೆ ಬೆಳಗ್ಗೆ ಬೇಗ ಎದ್ದು ದೇವ್ರಿಗೆ ನೈವೇದ್ಯ ಮಾಡಿ ಪೂಜೆ ಮಾಡಿಬಿಟ್ಟು ನಾವಿಲ್ಲಿ ನಾಗಪ್ಪರ ದೇವ್ರಿಗೆ ಹೋಗೋಕ್ಕೆ ಏನೇನು ಬೇಕೋ ಎಲ್ಲ ತಟ್ಟೆಯಲ್ಲಿ ಜೋಡಿಸ್ಕೊಳ್ತಾ ಇದ್ದೀವಿ. ಅಂದರೆ ನಾಗಪ್ಪರಿಗೆ ಏನು ಬಯಸಿರೋದು ನೈವೇದ್ಯ ಇಡೋದಿಲ್ಲ, ಯಾಕಂದರೆ ಎಲ್ಲ ನೆನೆ ಹಾಕಿರೋದೇ ಕಡಲೆಕಾಳು, ಕಡಲೆ, ಅಕ್ಕಿ, ಬೆಲ್ಲ ಈ ಥರದ್ದೆಲ್ಲ. ಅದನ್ನು ಕುದಿಸ್ಬಾರ್ದು. ಕಡಲೆನೂ ಅಷ್ಟೇ ಜಸ್ಟ್ ನೆನೆಸಿ ತೊಗೊಂಡು ಹೋಗ್ಬೇಕು, ಅದನ್ನು ಕುದಿಸಿ ಇಡಬಾರ್ದು. ಇದು ನಮ್ಮ ಅಮ್ಮವ್ರ ಗಿಡ ಇಟ್ಟಿರೋದು, ತುಂಬ ಚೆನ್ನಾಗಿ ಇಟ್ಟಿದ್ದಾರೆ, ಗಾರ್ಡನ್ನ ಮಾಡಿದ್ದಾರೆ. ಅದ್ರದ್ದು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಇನ್ನು ನಾವು ಎಲ್ಲರೂ ಒಂದೊಂದು ಇಟ್ಕೊಂಡು, ಅಂದರೆ ಒಬ್ಬರು ನೀರು, ಅರಿಶಿನ ಕುಂಕುಮ, ತಟ್ಟೆ ಈ ಥರ ಎಲ್ಲ ಒಬ್ಬೊಬ್ರು ಇಟ್ಕೊಂಡು ಹೋಗ್ತಾಯಿದ್ದೀವಿ. ಮನೇಲಿ ಎಷ್ಟು ಜನ ಇದ್ದಾರೋ ಅಷ್ಟು ಜನನೂ ಹಾಲು ಹಾಕಬೇಕು ನಾಗಪ್ಪರಿಗೆ. ಇದು ಎಲ್ಲರಿಗೂ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ. ಇಲ್ಲಿ ನನ್ನ ತಮ್ಮ ಮಳೆ ಒಂದು ಬಂದುಬಿಟ್ಟಿದೆಯಲ್ಲ, ಹಂಗಾಗಿ ಮಕ್ಕಳನ್ನ ಗಾಡಿಯಲ್ಲಿ ಕರ್ಕೊಂಡು ಹೋಗ್ತಿದ್ದಾನೆ. ಇಲ್ಲಿಂದ ನಿಯರೇ ಇದೆ. ನಾನು ಮೊದಲಿಂದನೂ ಗಣೇಶ ಗುಡಿಗೆ ಇಲ್ಲೇ ಬರ್ತಿದ್ದೆ. ಈ ಗಣೇಶ ಗುಡಿ ಹಿಂಭಾಗನೇ ನಾಗಪ್ಪರ ದೇವರಿದೆ. ನಾವಿಲ್ಲಿ ನೋಡ್ರಿ, ಫಸ್ಟ್ ಚಂಬಲ್ ನೀರು ತೊಗೊಂಡು ಅಮ್ಮ ಎಲ್ಲ ತೊಳಿತಾ ಇದ್ದಾಳೆ. ಆಮೇಲೆ ಅರಿಶಿನ ಕುಂಕುಮ ಇಟ್ಬಿಟ್ಟು, ಇದೂ ಮರ ಎಷ್ಟು ದೊಡ್ಡದಿದೆ ಗೊತ್ತಾ, ತುಂಬ ದೊಡ್ಡದಿದೆ. ನಾನಿನ್ನು ಅರಿಶಿನ ಕುಂಕುಮ ಇಟ್ಬಿಟ್ಟು ಅಷ್ಟೊತ್ತಕ್ಕೆ ಅಮ್ಮ ಎಲ್ಲ ಹೂವು ಹೂವು ಎಲ್ಲ ಅಲಂಕಾರ ಮಾಡೋಕ್ಕೆ ರೆಡಿ ಮಾಡ್ಕೊತಿದ್ದಾಳೆ. ಇನ್ನು ನನ್ನ ಮಗಳಂತೂ ಮಧ್ಯೆ ಮಧ್ಯೆ ನಾನು ಇರ್ತೀನಿ ನಾನು ಇರ್ತೀನಿ <laughs> ಅಂತ ಇದ್ಲು. ಹಾಗಾಗಿ ತಡಿ ಅಮ್ಮ ನೀನು ಮತ್ತೆ ಮಾಡಿ ಬಂತೆ ಅಂತ ಹೇಳಿದೆ. ಎಲೆ ಅಡಿಕೆ ಇಟ್ಬಿಟ್ಟು ಅದರ ಅಮ್ಮ ಎಲ್ಲ ಪೂಜೆ ಗೀಜೆ ಮುಗಿಸಿದ್ಮೇಲೆ ದಾರ ಸುತ್ತಿದ್ದಾಳೆ. ಅದೇನೋ ನಾಗಪ್ಪರ ದೇವರಿಗೆ ನೋಡಿ ಎಷ್ಟು ಚೆನ್ನಾಗಿ ಪೂಜೆ ಮಾಡ್ತಾರೆ, ಎಷ್ಟು ಡಿಫ್ರೆನ್ಸ್ ಇರುತ್ತಲ್ವ, ಒಂದಕ್ಕೊಂದು ಒಂದಕ್ಕೊಂದು ನೋಡೋಕ್ಕೆ ನಿಜ ಕಣ್ಣೇ ಸಾಲಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿ ಮಾಡ್ತಾರೆ ಈ ಶ್ರಾವಣ ಮಾಸದಲ್ಲಿ ಎಲ್ಲರೂ. ಕೆಲವ್ರು ಇನ್ನೂ ಒಂದೊಂದು ಸಲ ಒಂದೊಂದು ಸಲ ಮಾಡ್ತಾರೆ, ಬಟ್ ನಾನು ಗೌರಿ ಹಬ್ಬ ಆದಮೇಲೆ ಮಾಡ್ತೀನಿ. ಇನ್ನು ಕೆಲವ್ರು ದಸರಾ ಹಬ್ಬ ಆದಮೇಲೆ ಮಾಡ್ತಾರೆ. ಹೆಚ್ಚಾನೆಚ್ ಹೆಚ್ಚು ಜನ ಶ್ರಾವಣ ಮಾಸದಲ್ಲೇ ಮಾಡ್ತಾರೆ. ಇನ್ನು ಒಬ್ಬೊಬ್ಬರು ಒಂದೊಂದು ರೀತಿ ನಡ್ಕೊಂಬಂದಿರೋ ಥರ. ಏನಂತೀರ ನೀವಾದರೆ? ಪ್ಲೀಸ್ ಯಾರು ಮೊದಲನೇ ಸಲ ನಮ್ಮ ಚಾನಲ್ ನೋಡೋಂಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಓಕೆನಾ? ಇನ್ನು ಅಮ್ಮಗೆ ನಾನು ಕೊಟ್ಟೆ ಅರಿಶಿನ ಕುಂಕುಮ, ಅಮ್ಮ ನನಗೆ ಕೊಟ್ಟಳು. ಇನ್ನೂ ಅಲ್ಲಿ ಬಂದಿದ್ದರು ಒಂದು ನಾಲ್ಕೈದು ಜನ ಮುತ್ತೈದ್ರು, ಅವ್ರಿಗೂ ಕೊಟ್ಟರು. ಇನ್ನೆಲ್ಲರಿಗೂ ಕಂಕಣ ಕಟ್ಟೋಣ, ಪೂಜೆ ಗೀಜೆ ಆಯಿತು ಅಂತ ತಮ್ಮಂದ್ರ ಕೈಗೂ ನಮ್ಮ ಮನೆಯವ್ರ ಕೈಗೂ ಮಕ್ಕಳ ಕೈಗೂ ಎಲ್ಲರಿಗೂ ನಾನೇ ಕಂಕಣ ಕಟ್ತಾ ಇದ್ದೀನಿ. ನಮ್ಮ ಮನೆಯವರಂತೂ ಇನ್ನು ಅವ್ರಿಗೆ ಕಟ್ಟಿದ್ದಾದಮೇಲೆ ತಡಿ ನಿನಗೆ ನಾನೇ ಕಟ್ತೀನಿ ಲಾಸ್ಟು ಅಂತ ಅವ್ರು ನನಗೂ ಕಟ್ಬಿಟ್ಟು ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ನನ್ನನ್ನು ಆಶೀರ್ವಾದ ಮಾಡಿದ್ರು. ನನಗಂತೂ ಭಾಳ ಖುಷಿಯಾಯಿತು. ನಾವು ಎವ್ರಿ ಇಯರ್ ವರಲಕ್ಷ್ಮಿ ಹಬ್ಬಕ್ಕೂ ಅಮ್ಮನ ಮನೆಗೆ ಹೋಗಿರ್ತೀವಿ. ಹಂಗಾಗಿ ನನಗೆ ಎರಡೆರಡು ಸಲ ನಾಗಪ್ಪರಿಗೆ ಹಾಲು ಹಾಕೋ ಅವಕಾಶ ಬರುತ್ತೆ. ಹಾಗಾಗಿ ತುಂಬ ತುಂಬ ಖುಷಿಯಾಗುತ್ತೆ ನನಗೆ. ಈ ಒಂದು ಹಬ್ಬ ಇಲ್ಲಿ ತವ್ರ ಮನೆಯಲ್ಲಿ ಇದು ಹತ್ತನೇ ವರ್ಷ ನಾನು ಮಾಡ್ಕೊತಾ ಇರೋದು. ತುಂಬ ಅಂದರೆ ತುಂಬ ನನಗೆ ಖುಷಿಯಾಗುತ್ತೆ. ಇನ್ನು ಇಲ್ಲಿಂದ ಮನೆಗೆ ಬಂದುಬಿಟ್ಟು ನಾವು ತಮ್ಮಂದ್ರಿಗಿಬ್ಬರು ಬಂದಿದ್ರ ಹಬ್ಬಕ್ಕೆ, ಅವರು ಅವ್ರಿಗೂ ರಾಖಿ ಕಟ್ಬಿಟ್ಟು ಈ ಒಂದು ಸಣ್ಣ ರಾಖಿ ಅಣ್ಣ ತಮ್ಮ ಅಕ್ಕ ತಮ್ಮ ಅದ್ರ ಮಧ್ಯೆ ಇರೋ ಒಂದು ಹಬ್ಬ ಈ ಥರ ನಾವು ಸೆಲೆಬ್ರೇಟ್ ಮಾಡ್ಕೊಂಡಿದ್ದೀವಿ ನೋಡಿ. ದೊಡ್ಡವನಿಗೆ ಫಸ್ಟ್ ರಾಖಿ ಕಟ್ಟಿ ಆರತಿ ಮಾಡಿದೆ. ಆಮೇಲೆ ಇನ್ನು ಚಿಕ್ಕವನು ಬಂದಿದ್ದ, ಅವನು ಸ್ವಲ್ಪ ಹಬ್ಬಕ್ಕಂತಲೇ ಆಲ್ಮೋಸ್ಟ್ ಇಬ್ಬರು ಬಂದಿದ್ದರು, ಮೂರು ಜನನೂ ಹಬ್ಬಕ್ಕೆ ಬಂದಿದ್ವಿ. ಈ ಹಬ್ಬ ಅಕ್ಕನೂ ಮಾಡ್ತಾಳೆ, ಹಂಗಾಗಿ ಅವಳು ಬಂದಿಲ್ಲ. ಇನ್ನು ಚಿಕ್ಕ ತಮ್ಮನೂ ಅಲ್ಲೇ ಇದನ್ನ ಎಲ್ಲ ಮುಗಿದಿತ್ತು, ಅವ್ರಿಗೂ ಹಂಗೆ ರಾಖಿ ಕಟ್ಬಿಡೋಣ ಮುಗಿದೋಗುತ್ತೆ ಅಂತ ಹೇಳಿ ನನ್ನ ತಮ್ಮಂದ್ರಿಗೆ ಆದರೆ ಖುಷಿ ಖುಷಿಯಾಗಿ ರಾಖಿ ಕಟ್ಟೆ, ಭಾಳ ಖುಷಿಯಾಯಿತು. ಇನ್ನು ನಮ್ಮದು ನೋಡಿದ ತಕ್ಷಣ ಇನ್ನು ನನ್ನ ಮಗಳು ಸುಮ್ಮನೆ ಇರ್ತಾಳಾ? ನನ್ನಿಬ್ಬರು ತಮ್ಮಂದರು ಚೆನ್ನಾಗಿ ಆಶೀರ್ವಾದ ಮಾಡಿದೆ, ಚೆನ್ನಾಗಿರ್ಲಪ್ಪ ಅವರು ಅಂತ. ಇನ್ನು ನನ್ನ ನನ್ನ ಮಗಳಂತೂ ತಮ್ಮಂಗೆ ಎಷ್ಟು ಚೆನ್ನಾಗಿ ಆರತಿ ಬೆಳಗ್ತಿದ್ದಾಳೆ ನೋಡಿ. ಅಂದರೆ ಮಕ್ಕಳ ವೀಡಿಯೋ ಅಷ್ಟು ಹಾಕಬಾರ್ದು ಯೂಟ್ಯೂಬಲ್ಲಿ, ಒಂದು ಸಣ್ಣ ಇದಕ್ಕೆ ಇದು ಮಾಡಿದೆ. ಹೇಗೆ ಅನ್ನಿಸ್ತು? ಇಷ್ಟ ಆದರೆ comment, like, subscribe.
ನನ್ನ ತಮ್ಮ ಇಟ್ಕೊಟ್ಟ ನೋಡ್ರಿ.
Okay, bye.